ಸ್ಟವ್ ಆನ್ ಮಾಡಿ ಕುಕ್ಕರ್ ಪಾತ್ರೆಗೆ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಕಾಯಲಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಕರಿಬೇವು, ಜೀರಿಗೆ ಒಗ್ಗರಣೆ ಸಾಮಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇವಾಗ ಬೆಳ್ಳುಳ್ಳಿ, ಎರಡು ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಇವಾಗ ಒಂದು ಕಪ್ಪು ಹಸಿ ಅವರೆಕಾಳು, ಎರಡು ಮೂಲಂಗಿ ಮೂಲಂಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಇವಾಗ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನು ರುಬ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ ರುಬ್ಬಿರೋ ಪೇಸ್ಟು. ಇವಾಗ ನಮಗೆ ನೀರಿನ ಕನ್ಸಿಸ್ಟೆನ್ಸಿ ಸಾಂಬಾರಿಗೆ ಹೇಗೆ ಬೇಕು ಹಾಗೆ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗಲಿ ರುಬ್ಬಿರೋದ್ರ ಜೊತೆ. ಇವಾಗ ಸಾಂಬಾರು ಪೌಡ್ರು, ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಸಾಂಬಾರು ಅದಕ್ಕೆ ಮಾಡ್ಕೋಬೇಕು, ನೀರು ಸೇರಿಸ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗಲಿ. ಟೊಮೊಟೊ ಹಾಕಿದರೂ ಕೂಡ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಹುಣಸೆ ರಸನ ಸ್ವಲ್ಪ. ನೋಡಿ, ಸಾರಿನ ಕನ್ಸಿಸ್ಟೆನ್ಸಿ ಇಷ್ಟಿರಬೇಕು ತೆಳ್ಳಗೆ, ಹೆಚ್ಚು ಮಸಾಲೆ ಇಲ್ಲದ ಸಾರು. ಇದು ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಸರಿ ಹೊಂದುತ್ತೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಉಪ್ಪು ಸರಿ ಈಗಿದೆಯಾ ನೋಡ್ಕೊಳ್ಳಿ. ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ತೀನಿ. ಸಾಂಬಾರು ರೆಡಿಯಾಗುತ್ತೆ. ಮೇ ಮೇಜರಿಂಗ್ ಕಪ್ಪಲ್ಲಿ ಅರ್ಧ ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಎಡ್ಸ್ಕೊತೀನಿ ಇದನ್ನು. ಇಲ್ಲಿ ಒಂದು ಕಪ್ಪು ನೀರು ತೊಗೊಂಡಿದ್ದೀನಿ, ಪರ್ಫೆಕ್ಟ್ ಅಳತೆ ಮುದ್ದೆ ಮಾಡ್ಕೋಬೇಕಾದ್ರೆ. ಇವಾಗ ಮುದ್ದೆ ಮಾಡೋಣ. ಇವಾಗ ಸ್ಟವ್ ಆನ್ ಮಾಡಿ ನೀರಿಟ್ಟಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ರಾಗಿ ಹಿಟ್ಟನ್ನ ಕಲಸಬೇಕು, ಗಂಟಿಲ್ಲದ ರೀತಿ ಕಲಸಬೇಕು.
ಮೊದಲಿಗೆ ಈ ರೀತಿ ಕ ಕಲಸ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಮೂರು ಕಾಳು, ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಅಂಬ್ಲಿ ಬೇಯಬೇಕು. ಇವಾಗ ಈ ಥರ ಕುದೀತಾ ಇರುವಾಗ ರಾಗಿ ಹಿಟ್ಟು ಹಾಕ್ಬಿಟ್ಟು ಸಿಮ್ಮಿಗೆ ಮಾಡಿಬಿಡ್ತೀನಿ. ಅರ್ಧ ಕಪ್ ರಾಗಿ ಹಿಟ್ಟು, ಒಂದು ಕಪ್ ನೀರಿಗೆ ಅರ್ಧ ಕಪ್ ರಾಗಿ ಹಿಟ್ಟು ಒಂದು ಎಡ್ಸ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ಸ್ವಲ್ಪ ಸಿಮ್ಮಿಗೆ ಮಾಡಿ ಬಿಡೋಣ, ಸ್ವಲ್ಪ ಹೊತ್ತು ಬೇಯಿ. ನೋಡಿ, ಒಂದು ಎರಡು ನಿಮಿಷ ಬೆಂದಾದಮೇಲೆ ಒಂದು ಸ್ಪ್ಯಾಚುಲ ಅಥವಾ ಮುದ್ದೆ ಕೋಲು ಯಾವ್ದಾದ್ರು ಸರಿ, ಅದನ್ನು ಹಾಕ್ಕೊಂಡು ಮುದ್ದೆ ತಿರುವೋ ರೀತಿ ತಿರುவோದು. ಕೈ ಬಿಡದೆ ರುಬ್ಬಬೇಕು. ಈ ರೀತಿ ತಿರುತ್ತಾ ಬರಬೇಕು, ಕೈ ಬಿಡದೆ. ಎಲ್ಲೂ ಗಂಟಿಲ್ಲದ ರೀತಿ ಒಂದಾಗುತ್ತೆ. ನಾನು ಒಬ್ರಿಗಾಗಷ್ಟು ಮಾಡ್ಕೋತಾ ಇದ್ದೀನಿ, ಅದಕ್ಕೆ ಕಡಿಮೆ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಗಂಟು ಬರಲ್ಲ ಈ ರೀತಿ ತಿರುಗ್ತಾ ಬಂದರೆ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡೋಣ. ನಾನು ಇಲ್ಲಿ ಒಂದು ಬಟ್ಟೆನ ಒದ್ದೆ ಮಾಡಿಕೊಂಡು ಮುದ್ದೆ ಕಟ್ತೀನಿ. ಈ ಬಟ್ಟೆ ಒಳಗಡೆ ಎಲ್ಲ ತಗೊಬಿಡೋದು. ನೋಡಿ, ಈ ರೀತಿ ಎಲ್ಲ ತಗೊಂಡು ಈ ರೀತಿ ಮುದ್ದೆ ಕಟ್ತೀನಿ. ಈ ರೀತಿ ಕಟ್ಕೊಂಡಿದ್ದೀನಿ. ಇವಾಗ ಸರ್ವ್ ಮಾಡೋಣ. ನೋಡಿ, ಮಸಾಲೆ ಇಲ್ಲದ ಸಾಂಬಾರು, ಅವರೆಕಾಳು ಮೂಲಂಗಿ ಸಾಂಬಾರು ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋಣ. ಅನ್ನನೂ ರೆಡಿಯಾಗಿದೆ, ಮುದ್ದೆನೂ ಆಗಿದೆ, ರೆಡಿ, ಸರ್ವ್ ಮಾಡೋಣ. ನೋಡಿ, ಈ ರೀತಿ ಸರ್ವ್ ಮಾಡ್ಕೊಳ್ಳೋದು. ಮಸಾಲೆ ಇಲ್ಲದ ಸಾಂಬಾರು, ಮೂಲಂಗಿ ಅವರೆಕಾಳು ಸಾರು, ಮುದ್ದೆ, ಅನ್ನ, ಸಾರು. ಈ ರೀತಿ ನೀವು ಮಾಡಿ ಮನೇಲಿ ಸರ್ವ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ರೀತಿ ಮಸಾಲೆ ಇಲ್ಲದ ಸಾಂಬಾರನ್ನ.